ಜಿಗದ್ಯಾಡಿ ಕುಣಿದ್ಯಾಡಿ ಏ ನಮ್ಮ ಅಪ್ಪನ ಹೆಚ್ಚ ಅನ್ನುವಂಗ ಮಾತನಾಡಿ
ಹಾ ಹಾ ಏ ಅಷ್ಟೇ ಯಾಕ, ಅಪ್ಪ ಹೆಚ್ಚ, ಮಕ್ಕಳು ಹೆಚ್ಚ, ಅಜ್ಜ ಹೆಚ್ಚ, ಎಲ್ಲ ಆಗಿ ಬಂದ.
ಏ ಎಲ್ಲಾರನು ಹೆಚ್ಚು ಮಾಡಿ ಮೈಕ್ ಕೊಟ್ಟು ಹೋಗ್ಯಾರ.
ಹಾ ಹಾ ಹೋಗ್ಯಾರ್ರಿ.
ಹೌದಿಲ್ಲ?
ಓಹೋ.
ಅವ್ರು ಹೇಳಿದ್ರು, ಅವರು ನಿಮ್ಮ ತಾಯಿನ ಹೇಳಿದಾಳು ಮುತ್ತಿನಂತ ಒಬ್ಬ ಗಂಡ ಮಗ ಹೆಚ್ಚು ಅಂತಕ್ಕಂಥ ಮಾತನ್ನ ಹೇಳ್ಯಾರ ಅಂದಾಗ ನಾವೊಂದು ಮಾತು ಹೇಳಿನಿ ಅವ್ರಿಗೆ.
ಹಾ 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 ಹೌದು ಹೌದು. ಏನಂತ?
ಏನ್ ಹೇಳಿನಿ?
ಏನು?
ತಂದೆಗಿಂತ ತಾಯಿ ನೂರು ಪಟ್ಟು ಹೆಚ್ಚ, ಗುರುವಿಗಿಂತ ಗುರುವಿನ ಪತ್ನಿ ನೂರು ಪಟ್ಟು ಹೆಚ್ಚ.
ಹಾ ಹಾ ಹೌದು.
ನೀವು ಅದ್ರಾಗ ಒಂದ್ ಪಟ್ಟು ಹೆಚ್ಚು ಮಾಡ್ಕೊಂಬರ್ರಿ ಅನ್ನಿ.
ಹಾ
ಅದ್ನಲ್ಲೇ ಬಿಟ್ರು ಮತ್ ಹೊಳ್ಳಿ ಮಗನ್ ತಕೊಂಡ ಹೋದ್ರು.
ಹಾ ಅಷ್ಟೇ.
ಹೌದಿಲ್ಲ?
ಹೌದು.
ಮಗ ಹೆಚ್ಚಂದ್ರಿ, ಮಗ ಕಾಮಗಿರಿ ಮಾಡ್ಯಾನ.
ಹಾ ಮಾಡ್ಯಾನ.
ಮಗ ಕಾಮಗಿರಿ ಮಾಡ್ರ ಮಗ ಅಲ್ಲಿ ಏನದ?
ಏನಾಗ್ತಾನ?
ಮಗ ಏನದಲ್ಲಿ?
ಏನು?
ಹೌದಿಲ್ಲ?
ಹಾ ಆದ.
ಮಗ ಹೆಚ್ಚ ನಾವು ತೆಳಗಾದ, ಏನ್ ತೊಳಗು ಮಾಡಿ ಅಂತಾರ ಮತ್ ಹೊಳ್ಳಿ ಅವ್ರು.
ಹಾ ಹಾ ಅಷ್ಟೇ ಅಷ್ಟೇ.
ಹೌದಿಲ್ಲ? ಮತ್ತೊಂದು ಹೇಳಿದ್ರು ಅವ್ರು.
ಏನಂತ ಹೇಳ್ತಾರೋ?
ಹೌದಿಲ್ಲ?
ಹಾ ಹಾ ಹೌದು.
ಎಟ್ಟ ಮಾಡ್ರಿ ಈಗ, ಆಗ ಮಗ ಹೆಚ್ಚಾಗಿದ್ದ, ಈಗ ಅಪ್ಪ ಹೆಚ್ಚಾದ ನೋಡು.
ಹಾ ಗಂಡನ ಹೆಚ್ಚು ಮಾಡ್ಯಾನ.
ಅಪ್ಪ ಗುರು ಆಗ್ಯಾನ, ಹಾ ತಂದೆ ಗುರು ಆಗ್ಯಾನ, ತಂದೆ ಗುರುವಾಗಿ ಹೆಂಡತಿಗೂ ಗುರು ಆಗ್ಯಾನ.
ಹಾ ಹಾ ಗುರು ಆಗ್ಯಾನ.
ಅವಾಗ ಗಂಡ ಹೆಚ್ಚ ಅನ್ನುವಂತ ಮಾತು ಮಾತಾಡ್ರು ಗುರುಗಳ.
ಹಾ ಹೇ ಹೌದು.
ಇಲ್ಲಿ ಹೇಳ್ತೀನಿ ಕೇಳ್ರಿ, ಹೆಂಗಪ್ಪ ಅಂತ ಕೇಳಿದ್ರ, ತಂದೆ ತಾಯಿ ಗುರು, ತಂದೆ ತಾಯಿ ಗುರು, ಈ ಮೂವರು ಶ್ರೇಷ್ಠರಾದ ಗುರುಗಳು.
ಏನಂತ? ಏನು? ಹಾ ಗುರು. ಹೌದು.
ನೋಡ್ರೆ ಮಲು ಹೆಂಗೈತಿ ನೋಡ ಮಾತಿನ ಮಲು.
ಹಾ ಹಾ ಹಾ
ತಂದೆ ತಾಯಿ ಗುರು ಇವರು ಶ್ರೇಷ್ಠವಾದ ಗುರು.
ಹಾ ಗುರುಗಳು.
ನೋಡ್ರಿ, ತಾಯಿ ಉಳಿದ ಇಬ್ಬರಿಗಿಂತ ಅಂದ್ರ ತಂದೆ ಮತ್ತು ಗುರುವಿನಿಗಿಂತ, ಅಂದ್ರ ತಾಯಿ ಉಳಿದ ಇಬ್ಬರಿಗಿಂತ ಶ್ರೇಷ್ಠಳಾದ ಗುರು.
ಹಾ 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 ಗುರುವಿನಕ್ಕಿಂತ. ಹಾ ಹೌದು
ಅಂದ್ರ ಗಂಡಗ ಗುರು ಆದ್ಲು, ಗುರುವಿಗೆ ಗುರು ಆದ್ಲು.
ಹೌದು. ಅಡಿ.
ಯಾರ? ನನ್ನವು.
ಹಾ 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 ಹಾ
ಹೌದಿಲ್ಲ? ಹಿಂಗ ಮುಂದಿನ ಸಂದಿಗೆ ನಿಮ್ಮದಿತ್ತ ಅಂದ್ರ ಯಾರಿಗೆ ಗುರು ಆಗೇರಿ?
ಹಾ ಯಾರಿಗಾಗಿರಿ?
ಇವ್ರು ಚೋರ್ ಗುರುಗಳು ಇವ್ರು.
ಹಾ ಹಾ
ಮೊದಲ ಗಾಡಿ ಗಟ್ರಕ್ ಹೋಗೈತಿ. ಹೌದಿಲ್ಲ?
ಹಾ ಹಾ ಹಾ
ಹೇಳ್ತಾರ ಅವ್ರ. ನಡಬರ್ಕ್ ಬಂದ್ರು ಒಂದ್ ಹಾದಿಲ್ಲ ಸರಳಿಲ್ಲ, ಒಟ್ಟು ಆ ಕಡೆ ಈ ಕಡೆ ಅಡದಿಟ್ಟಿ ಬರತ್ತಾರ ಅಂತಾರ ಅವ್ರು.
ಹಾ ಹಾ ಬರೋಬರ್.
ಗುರುಗಳ, ಪ್ರಥಮದಲ್ಲಿ ಬಂದು ಶೂನ್ಯದೊಳಗೆ ಪ್ರಧಾನವಾದ ಪ್ರಕೃತಿ ಇಟ್ಟಿವಿ.
ಹಾ ಇಟ್ಟಾರ.
ಈ ಭೌತಿಕ ಜಗತ್ತಿಗೆ ಯಾವ್ದು ಕಾರಣವೋ ಅದಕ್ಕೆ ಪ್ರಧಾನ ಅಂತ ಕರೆದ್ರು, ಪ್ರಧಾನ ಪ್ರಕೃತಿ ಅಂತ ಹೆಸರಿಟ್ಟಿವಿ.
ಯಾವುದು? ಹಾ
ಆ ಗೂಟ ಅಳಗಾಡ್ಸಕ್ ಆಗ್ಲಿಲ್ಲ.
ಆಗೋದಿಲ್ಲ.
ಹೌದಿಲ್ಲ?
ಹಾ ಏನ್ ಮಾಡ್ಯಾರ?
ಮುಂದೆ ಬಂದ ಅದ ಪ್ರಕೃತಿಯಿಂದ ಪಂಚತತ್ವಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಸಕಲ ಜೀವ ಸೃಷ್ಟಿಯನ್ನು ಮಾಡಿಕೊಂಡು ತಗೊಂಡು ಬಂದು ಗುರುಗಳು ಎಲ್ಲಿ ಹೋಗಿದ್ರಿ ಆಮೇಲೆ?
ಹೌದು. ಹಾ ಮಾಡಿಕೊಂಡ. ಹಾ
ಹೌದಿಲ್ಲ?
ಹೌದು.
ಅದನ್ನ ಬಿಟ್ಟು ಬ್ರಹ್ಮಾಂಡ ಸೃಷ್ಟಿ ಮಾಡಿದ್ವಿ.
ಮಾಡ್ಯಾರ.
ಅಂಡದೊಳಗ ವೀರ್ಯ ಬಿಟ್ವಿ, ಅಂಡ ತಯಾರಾಗಿ ಬ್ರಹ್ಮಾಂಡ ತಯಾರಾತು.
ಬಿಟ್ಟಾರ.
ಇದು ನಮ್ಮ ಗಂಡಿನ ಬ್ರಹ್ಮಾಂಡ ಐತಿ, ನಿಮ್ಮ ಬ್ರಹ್ಮಾಂಡ ಎಲ್ಲಿ ಐತಿ ಅಂತ ನಮಗ್ ಹೊಳ್ಳಿ ಕೇಳಿದಾಗ ಅದಕ್ಕೆ ವರ್ಜಿಗೆ ಪದ ಯಾವ್ದು ಬಿಟ್ವಿ?
ಹಾ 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 ಯಾವ್ದ್ರಿಪ್ಪ?
ಲಕ್ಷ್ಮೀ ಅಂಡದಿಂದ, ಅಂದ್ರೆ ಲಕ್ಷ್ಮೀ ತಯಾರು ಮಾಡಿರ್ತಕ್ಕಂಥ ಬ್ರಹ್ಮಾಂಡ, ಏಳು ಆವರಣ, ಏಳು ತತ್ವಗಳು, ಹತ್ತು ಪಟ್ಟು ದೊಡ್ಡದು ತಿನ್ನುವಂಗ ಪುರಾಣದಾಗ ಬರ್ದಿಟ್ಟದ ಮಾತತಿ.
ಹಾ ಹೌದು. ಹಾ ಹಾ
ನಿಮ್ಗೆ ನಿಮ್ಗೆ ಟಕ್ಕರ್ ಕೊಟ್ಟಂಗಾತು.
ಹಾ
ಅಲ್ಲೇ ಕೇಳಿ ಹೋಗಿದ್ದು ನಾವು, ಏ ನಿನ್ನ ಪುರಾ ನಿನ್ನ ಬ್ರಹ್ಮಾಂಡ ಒಂದು ಪಟ್ಟು ಐತು, ಇನ್ನು ಹತ್ತು ಪಟ್ಟು ಐತಿ ಅಂತ ಕೇಳಿ ಹೋಗಿದ್ದು ನಾವ.
ಮತ್ತೇನು? ಹಾ
ಗುರುಗಳು ಅಲ್ಲೇ ಬಿಟ್ರವ್ರ.
ಕೇಳಿದಾಗ. ಹಾ
ಏ ಬ್ರಹ್ಮನಿಂದ ಹುಟ್ಟಿದಕ್ಕಾಗಿದ ಬ್ರಹ್ಮಾಂಡ ಅಂತ ಕರೆದ್ರು, ಮತ್ತು ನಿಮ್ಮ ಬ್ರಹ್ಮಾಂಡ ಎಲ್ಲಿ ಐತಿ ಅಂತಾರ ಅವ್ರು.
ಹಾ ಎಲ್ಲಿ ಅಂತ ಕೇಳ.
ಒಪ್ಕೊಂತ ಮಾತದ.
ಹೌದ್ರಿಪ್ಪ.
ಹೌದಿಲ್ಲ?
ಹಾ
ಬ್ರಹ್ಮನಿಂದ ಹುಟ್ಟಿದಕ್ಕಾಗಿ ಬ್ರಹ್ಮಾಂಡ ಅಂದ್ರು.
ಹಾ ಹಾ
ಅದ ಬ್ರಹ್ಮಾಂಡವನ್ನು ತಯಾರು ಮಾಡಿರ್ತಕ್ಕಂತ ಬ್ರಹ್ಮದೇವ ಸ್ವತಃ ನಮ್ಮ ತಾಯಿ ತಕ ಬಂದ, ಯವ್ವ ನಾ ತಯಾರು ಮಾಡಿದ ಬ್ರಹ್ಮಾಂಡಕ್ಕೆ ಆಧಾರ ಯಾರಂತ ಕೇಳಿದ್ರ ನೀನ ಅದಿ.
ಹೌದು ಬಂದ. ಹಾ ಕೇಳಿದಾಗ ಹಾ ಹೌದು.
ಹೌದಿಲ್ಲ? ನಿಮ್ಮ ಬ್ರಹ್ಮಾಂಡಕ್ಕೆ ಆಧಾರ ಯಾರು?
ಯಾರು?
ನಮ್ಮ ಅವ್ವನ.
ಹಾ ಹಾ ಹೌದು.
ಹೌದಿಲ್ಲ? ಮೊದಲೇ ಹೇಳನ್ಯ, ಏನ್ ಹೇಳನಿ?
ಹಾ ಏನಂತ?
ನಾ ಇಲ್ಲದ ನಿಮ್ದು ಏನು ನಡೆದಿಲ್ಲ, ಕೆಲಸ ಆಗೋದಿಲ್ಲ. ಏ ಬ್ರಹ್ಮ ಸೃಷ್ಟಿ ಮಾಡ್ಯಾನ, ಬ್ರಹ್ಮ ಸೃಷ್ಟಿ ಮಾಡ್ಯಾನ, ಪ್ರತಿಯೊಂದು ಪುರಾಣ ಪೇಜ್ ಹೊಳಸ್ರಿ, ಬ್ರಹ್ಮ ಸೃಷ್ಟಿ ಮಾಡ್ಯಾನ ಅಂತ ಹೇಳ್ತಾರ ಅವರು.
ಆಗುದಿಲ್ಲ. ಹಾ ಹಾ ಹೌದ್ ಭಾಳ ಹೊಂಟಾವು.
ಗುರುಗಳ, ಹೆಪ್ಪ ಹಾಕಬೇಕಾರ ಒಂದ್ ಹನಿ ಅಟ್ಟ ಸಾಕು, ಹೆಪ್ಪ ಇಡೀ ಎಲ್ಲ ಹೆಪ್ಪ ಆಕತಿ.
ಹಾ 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 ಹೌದು.
ಹೌದಿಲ್ಲ? ಹಾಲಿಗೆ ಒಂದ್ ಹನಿ ಹೆಪ್ಪ ಹಾಕಿರ ಇಡೀ ಹಾಲೆಲ್ಲ ಮೊಸರು ಆಕತಿ.
ಹಾ ಹಾ ಮೊಸರಾಗ್ತದ.
ಹಂಗೆ ನಮ್ಮ ಒಂದ್ ಹನಿ ಇದ್ರು ಕೂಡ ಇಡೀ ಬ್ರಹ್ಮಾಂಡಕ್ಕೆ ಹೆಪ್ಪಿದ್ದಂಗ ನನ್ನ ನೋವ.
ಹೌದು. ಒಳ್ಳೆ ನೆನಪು ತೆಗೆದು.
ಹೌದಿಲ್ಲ?
ಹಾ ಏನು
ಹೆಂಗಪ್ಪ ಅಂತ ಕೇಳಿದ್ರ, ಹಾಲಿನ್ಯಾಗ ಮೊಸರ ಆಗಬೇಕಾರ ಹೆಂಗ ಹೆಪ್ಪ ಆಗತ್ತದೋ ಹಂಗ ಇಡೀ ಬ್ರಹ್ಮಾಂಡಕ್ಕೆ ನನ್ನ ನೋವು ಚುಟಕ ಚುಟಕ ಚುಟಕದಾಳಕ್ಕೆ.
ಆಗ್ತದ. ಹಾ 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 ಹೌದು ಹೌದು ಆಗಲ್ರಿಪ್ಪ.
ಆಗನ ಹೇಳಿ ಚೋಟ ಮೆಣಸಿಕಾಯಿ ಅಂತ ಹೇಳಿ. ಹೌದಿಲ್ಲ? ಇಡೀ ನಿನ್ನ ಬ್ರಹ್ಮಾಂಡಕ್ಕೆ ಆಧಾರ ಯಾರ್ದಾರು?
ಯಾರು?
ಸ್ವತಃ ನಿಮ್ಮ ಅಪ್ಪನ ಹೇಳ ನಿನ್ನ ಆಧಾರ ಅಂತ ಹೇಳಿ.
ಹಾ ಹಾ ಹೇಳಲ್ಲ
ಹೌದಿಲ್ಲ? ನಮ್ಮವ್ವ ಆಧಾರದವಳು, ನಮ್ಮವ್ವ ಆಧಾರ ಮ್ಯಾಗ ನಿನ್ನ ಬ್ರಹ್ಮಾಂಡ ಐತಿ.
ಐತಿ.
ಹೌದಿಲ್ಲ?
ಹಾ
ನಾ ತಯಾರು ಮಾಡಿದ ಬ್ರಹ್ಮಾಂಡದೊಳಗ ಏಳು ತತ್ವಗಳು, ಏಳು ಆವರಣಗಳು ಎಲ್ಲಾ ಸೃಷ್ಟಿಯಾಗಿಲ್ಲಿ ಮಾನವರು ಎಲ್ಲರೂ ಸಕಲ ಜೀವರಾಶಿಗಳ ಸೃಷ್ಟಿಯಾಗೈತಿ.
ಹಾ ಹೌದ್ ಆಗ್ಯದ.
ಸದ್ಯ ಬದುಕತ್ತಾರ ಅದ ಬ್ರಹ್ಮಾಂಡದಾಗ ನಾವದೀವಿ.
ಹೌ
ಮತ್ ನೀವು ಬ್ರಹ್ಮಾಂಡ ತಯಾರಿ, ಆ ಬ್ರಹ್ಮಾಂಡ ಯಾವ್ದಾ ಬೇಕಲ್ಲ?
ಅದನ್ನ ಎಲ್ಲಿ ಇಟ್ಟಿರಿ?
ಅದಕ್ಕೆ ಜಾಗ ಎಲ್ಲೈತಿ, ಯಾವ ಸಂದ್ರೆ ಆಗೈತಿ?
ಹೌದು ನೋಡೋಲ್ಲ ಹೇಳ್ತಾರನ. ಏ ಚಾಲ ಅವ್ರ.
ಹೌದಿಲ್ಲ?
ಹಾ
ಬರೀ ಬ್ರಹ್ಮಣ ಸೃಷ್ಟಿ ಬ್ರಹ್ಮಣ ಸೃಷ್ಟಿ ಬ್ರಹ್ಮಣ ಸೃಷ್ಟಿ ಅಂತ ಹೇಳಕತ್ತೀರಿ.
ಹಾ
ಒಂದ ಮಾತ್ನ್ಯಾಗ ಮುಗಿಸಿನ್ಯ. ಹೌದಿಲ್ಲ? ಬ್ರಹ್ಮ ಸೃಷ್ಟಿ ಮಾಡ್ಯಾನ, ವಿಷ್ಣು ಪಾಲನೆ ಮಾಡ್ಯಾನ, ರುದ್ರ ಸಂಹಾರ ಮಾಡ್ಯಾಕತ್ರಿ.
ಹೌದು ಹೌದು
ಅವ್ರ ಮೂರು ಮಂದಿ ಕಾರ್ಯ ನಮ್ಮ ಒಬ್ಬಕ್ಕೆ ಮಾಡ್ಯಾಳ ಹೆಚ್ಚ ಅಂತನ್ನಿ.
ಹತ್
ಈ ಪ್ರಕೃತಿ ಅನ್ನಕ್ಕಿ ನಮ್ಮ ಅಪ್ಪನಿಂದ ಹುಟ್ಟಾಳ, ಆಕಿನ ಬಿಟ್ಟು ಹಾಡ್ರಿ ಅಂತಾರೆ ಇವ್ರು.
ಹಾ ಹಾ
ಹೌದಿಲ್ಲ?
ಒಟ್ಟು ಯಾವ್ದಾರ ಒಂದು ಮಗಲ್ ನ್ಯಾಯ ಒಪ್ಪ.
ಬಿಟ್ಟು ಹಾಡ್ರಿ ಅಂತಾರಲ್ಲೋ. ನಿನ್ನ ಬ್ರಹ್ಮ ನನಗೆ ಹುಟ್ಟ್ಯಾನ, ವಿಷ್ಣು ನನಗೆ ಹುಟ್ಟ್ಯಾನ, ರುದ್ರ ನನಗೆ ಹುಟ್ಟ್ಯಾನ, ಶಿವನು ನನ್ನ ಮಗಾನ.
ಹಾ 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 ಹುಟ್ಟ್ಯಾನ ಹುಟ್ಟ್ಯಾನ.
ನೀ ಏನ್ ಹಾಳಾಗತ್ತಿಲ್ಲ ಮಾಸ್ತರ, ಅವ್ರೆಲ್ಲಾರನ್ನು ಬಿಟ್ಟು ಬಿಡು, ನಾನು ಪ್ರಕೃತಿ ಬಿಡ್ತೀನಿ, ನಾ ಬೇರೆ ಹಾಡಿಡ್ತೀನಿ, ನೀ ಹಾಡು ಹಿಡಿತೀನಿ ನೋಡಿ ಹಿಡಿ ಅಕ್ಕತ್ತಿ.
ಹಾ ಹಾ ಬೆಟ್ಟ. ಹಾ ಹಾ ನೀವು
ಪ್ರಧಾನವಾದ ಪ್ರಕೃತಿನ ಮೂಲವಾಗಿಟ್ಟಾನಿ, ಪ್ರಧಾನವಾದ ಪ್ರಕೃತಿನ ಸೃಷ್ಟಿ ಮಾಡೇನಿ, ಪ್ರಧಾನವಾದ ಪ್ರಕೃತಿನ ಲಯ ಮಾಡಾಕತ್ತೀನಿ, ಪ್ರಧಾನವಾದ ಪ್ರಕೃತಿಯಿಂದ ಪಾಲನೆ ಮಾಡಾಕತ್ತೀನಿ, ಒಬ್ಬಾಕಿನ ಇಟ್ಟನ್ಯ ಒಬ್ಬಾಕಿನಿಂದ ಕಾರ್ಯ ಮಾಡಾಕತ್ತೀನಿ.
ಹಾ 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 ಹೌದು ಹೌದು ಹೌದ್ರಿಪ್ಪ.
ಮತ್ತೆ ಎಷ್ಟು ಮಂದಿ ಕರ್ಕೊಂಬರಾಕತ್ತೀರಿ ನೀವ?
ಹಾ
ಬ್ರಹ್ಮ ಬಂದ್, ವಿಷ್ಣು ಬಂದ್, ಈಶ್ವರ ಬಂದ್, ಎಲ್ಲಾರು ಬಂದ್ರ.
ಬಂದಾರ.
ಹೌದಿಲ್ಲ?
ಹಾ ಹಾ ಏನಂತ ಹೇಳ್ತಾರ?
ಮತ್ತೊಂದು ಮಾತು ಹೇಳಿದ್ರು ಅವರು, ಗಣಪತಿ ವಿಚಾರ ಬರೀ ಹರ್ಯಾಗಂದ್ರ ಅದಾಗತ್ತ, ಒಂದ್ ಬೆಳತನಕ ಸ್ತೋತ್ರ ಮಾಡಿದ ಅದಾಗತ್ತತಿ.
ಬಿಡಿ
ಮತ್ತ ಗುರುಗಳು ನೀವ್ ಹೇಳಾಕತ್ತೀರಿ ಹಂಗ ಪುರಾಣ ತಂದ್ಕೊಂಡ್ರಿ.
ಆಗ್ಲಿ ಗಣಪ. ಹಾ ಹಾ
ಗುರುಗಳನ್ನ ಹೇಳಿದ್ದ ಬೇರೆ, ನೀವು ತಿಳ್ಕೊಂಡಿದ್ದ ಬೇರೆ ಅಲ್ಲಿ.
ಇರ್ಲಿ ಇರ್ಲಿ ಗಣಪ, ನೀನ್ ಸಿಟ್ಟಿಗೆ ಬರ್ತಾನೋ ಗಣಪ.
ಹೌದಿಲ್ಲ? ಯಾಕತ್ ಕೇಳು, ನಿಮ್ಮಿಂದ ವಿಚಾರ ಬರ್ಲಿ ಅನ್ನೋ ಕಾರಣಕ್ಕಾಗಿ ನಾ ಚುಟಕ ಕಡ್ಡಿ ಆಡ್ಸತ್ತೀನಿ ಅಲ್ಲಿ.
ಹಾ ಹಾ ಹೌದು.
ಹೌದಿಲ್ಲ? ಜಸ್ಟ್ ಪಿನ್ನ ಚುಚ್ಚಿದಂಗ ಮಾಡಾಕತ್ತೀನಿ, ನಿಮ್ ಬಾಯಿಲೆ ಬರುವಂಕ ಸದ್ಯ ನಾನು ಹೇಳ್ಕೊಂಡು ಕೇಳ್ರಿ.
ಇರ್ಲಿ ಗಣ.
ಹೌದಿಲ್ಲ?
ಹಾ ಹಾ
ಸದ್ಯ ಒಂದಾನೊಂದು ಕಾಲದಾಗ ಪಾರ್ವತ ದೇವಿ ಏನ್ ಮಾಡ್ಲಪ್ಪ ಅಂತ ಕೇಳಿದ್ರ, ಒಂದು ಸ್ನಾನಗೃಹ ಸ್ನಾನಕ್ಕೆ ಹೋಗಿದ್ಲು.
ಏನ್ ಮಾಡ್ಯಾಳ? ಏನು?
ಸ್ನಾನ ಮಾಡೋ ಸಂದರ್ಭದಾಗ ನಂದಿ ಅನ್ನತಕ್ಕಂತ ಶಿವನ ವಾಹನಕ್ಕೆ ನಂದಿ ದವ ಮಾಡ್ದ, ಅಡ್ಡ ಹಾದು ಹೋಗಿಬಿಟ್ಟ.
ಹಾ ಹೌದ್.
ಅಡ್ಡ ಹೋದಾಗ ಪಾರ್ವತಿ ನಾಚ್ಕೊಂಡ್ಲು.
ಹಾ
ಅಂದ್ರ ಪಾರ್ವತಿ ನಾಚ್ಕೊಂಡ್ಲು. ಆ ಪಾರ್ವತಿಯ ಸಖಿಯರಾಗಿರ್ತಕ್ಕಂಥ ಇಬ್ಬರು ಮಂದಿ ಜಯ ಮತ್ತು ವಿಜಯ ಅಂತ.
ಹಾ ಹಾ ಹೌದ್.
ಯಾರು? ಜಯ ಮತ್ತು ವಿಜಯ ಅಂತಕ್ಕಂಥವ್ರು ಹೇಳ್ತಾರ, ಪಾರ್ವತಿ ಸ್ವತಃ ನಿನ್ನ ಮನ್ಯಾಗ ಆ ನಂದಿ ನಾವು ಬಂದ್ ಹಂಗ ಹೊಂಟಾಣ, ಒಂದ್ ಸ್ವಲ್ಪ ನಾವು ಮಾನಕ್ಕೋಸ್ಕರ ಒಂದ್ ಏನ್ರ ವ್ಯವಸ್ಥೆ ಮಾಡ್ಬೇಕು ಅಂದಾಗ ಅದಕ್ಕೆ ಏನು ಮಾಡ್ಬೇಕಂದಾಗ ಅವಾಗ ಹೇಳ್ತಾರ ಯಾರು?
ಏನು ಹೇಳ್ತಾರ? ಹಾ ಹಾ ಅಂದ ಮ್ಯಾಗ ಏನು?
ಆ ಇಬ್ರು ಮಂದಿ ಜಯ ಮತ್ತು ವಿಜಯ ಅಂತಕ್ಕಂಥ ಹೆಣ್ಮಕ್ಳು ಹೇಳ್ತಾರ, ನಮಗೂ ಒಬ್ರು ದ್ವಾರಪಾಲಕ್ಕಿದ್ದಂದ್ರ ಈ ರೀತಿಯಾಗಿ ಬಂದ್ ಹೋಗೋದು ತಪ್ತತಿ ಅಂದಾಗ ಅವಾಗ ಪಾರ್ವತಿ ವಿಚಾರ ಮಾಡ್ತಾಳ.
ಹಾ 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 ಅಂದ ಮ್ಯಾಗ ಹಾ
ವಿಚಾರ ಮಾಡಿ ತನ್ನ ಮೈಯಾಗಿನ ಮಣ್ಣನ್ನು ತೆಗೆದ ಆ ಒಂದು ಗೊಂಬೆಯನ್ನು ತಯಾರು ಮಾಡಿ ಆ ಗೊಂಬೆಗೆ ಜೀವಕಾಳವನ್ನು ತುಂಬಿ ಆ ಗೊಂಬೆ ಕೈಯಾಗ ಒಂದು ದಂಡವನ್ನು ಕೊಟ್ಟು ಬಾಗಲ ಕಾಯಕ ನಿಂದ್ರಿಸ್ತಾಳ.
ಮಾಡಿ ತುಂಬಿ ಹೌದಪ್ಪ.
ಎಲ್ಲಿ? ಹೊರಗೆ ದ್ವಾರಪಾಲಕನಾಗಿ.
ದ್ವಾರಪಾಲಕ.
ಯಾಕಂದ್ರೆ ನಾ ಸ್ನಾನ ಮಾಡೋ ಸಂದರ್ಭದಾಗ ಯಾರ್ಯಾರೇ ಬಂದ್ರಪ್ಪ ಒಳಗೆ ಬಿಡಬೇಡ ಅಂತ ಹೇಳ್ತಾಳ.
ಹಾ ಹಾ ಹೌದು ಹೌದು.
ಹೌದಿಲ್ಲ?
ಹಾ
ಒಳಗೆ ಬಿಡಬೇಡ ಅಂತ ಹೇಳಿದಾಗ ಯಾರು ಬಂದ್ರು ಒಳಗೆ ಬಿಡುದಿಲ್ಲ.
ಬಿಡುದಿಲ್ಲ.
ಸ್ವತಃ ಪರಮಾತ್ಮ ಬರ್ತಾನ. ಯಾರ?
ಬಿಡ್ತಾನ.
ಶಿವ.
ಹಾ
ಶಿವ ಬಂದಾಗ ಒಳಗೆ ಬಿಡುದಿಲ್ಲ. ನೀ ಯಾರಪ್ಪ ಅಂತ ಕೇಳ್ತಾನಲ್ಲಿ.
ಬಿಡುದಿಲ್ಲ. ಹಾ ಹಾ
ಅವಾಗ ಪರಮಾತ್ಮ ಕೇಳ್ತಾನ, ಏ ನೀ ಯಾರಂತ ಕೇಳಿದಾಗ ನಾ ಪಾರ್ವತಿ ಮಗ ಅಂತೇಳಿ ತೊಡೆ ತಟ್ಟಿ ಅಂದ್ರೆ ಸಡ್ಡು ಹೊಡೆದು ಹೇಳ್ಯಾನ.
ಕೇಳ್ತಾನ. ಕೇಳಿದಾಗ
ಶಿವಪುರಾಣ ಹಿಂಗ ಬರ್ತೈತೆ. ಮತ್ ನಾ ಪಾರ್ವತಿ ಮಗ ಅಂತೇಳಿ.